Hello aspirants, welcome back to India for IAS. ಕನ್ನಡದಲ್ಲಿ currentaffairs ನ ಪ್ರಸ್ತುತಪಡಿಸುವಂತಹ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯಕ್ಕೆ. ಇವತ್ತು ನಾವು ಡಿಸ್ಕಸ್ ಮಾಡೋದಕ್ಕೆ ಹೊರಟಿರುವಂಥ ಟಾಪಿಕ್ ಬಂದು ಬಿಳಿಗಿರಿ ರಂಗಸ್ವಾಮಿ ದೇವಾಲಯ ಹುಲಿ ಸಂರಕ್ಷಿತ ಪ್ರದೇಶ ಅಥವಾ ಏನು BRT tiger reserve ಅಂತ ಕೂಡ ಕರಿತೇವೆ. ಅಂದ್ರೆ ಬಿಳಿಗಿರಿ ರಂಗನಾಥ ಸ್ವಾಮಿ ಅಂತನಾದ್ರೂ ಕರಿಬೋದು ಅಥವಾ ಬಿಳಿಗಿರಿ ರಂಗಸ್ವಾಮಿ ದೇವಾಲಯ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಕರೆಯುವಂಥ ಟಾಪಿಕ್ ನಾವು ಇವತ್ತು ಡಿಸ್ಕಸ್ ಮಾಡೋದಕ್ಕೆ ಹೊರಟಿದ್ದೀವಿ. ಇನ್ನು ಈ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಾಲಯ ಹುಲಿ ಸಂರಕ್ಷಿತ ಪ್ರದೇಶ ಏನಕ್ಕೆ currentaffairs ಅಲ್ಲಿ ಇತ್ತು ಅಥವಾ ಏನಕ್ಕೆ ನ್ಯೂಸ್ ಅಲ್ಲಿ ಇತ್ತು ಅಂತ ನೋಡೋದಾದ್ರೆ, ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದ ಏನು ಬೆಟ್ಟ ಇದೆ, ಈ ಬೆಟ್ಟದಲ್ಲಿ ಓಡಾಡುವಂತಹ ವೆಹಿಕಲ್ಸ್ಗೆ ಅಂದ್ರೆ ವಾಹನಗಳಿಗೆ ಒಂದು ಗ್ರೀನ್ ಟ್ಯಾಕ್ಸ್ ಅನ್ನ ಹಾಕೋ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಏನು ಈ ಪರಿಸರ ಟ್ಯಾಕ್ಸ್ ಅಂತ ಕರಿತೀವಿ ಅಥವಾ ಗ್ರೀನ್ ಟ್ಯಾಕ್ಸ್ ಅಂತ ಕರಿತೀವಿ, ಇದನ್ನ ಹಾಕೋದಕ್ಕೆ ಯೋಜಿಸಲಾಗಿದೆ. ಇನ್ನು ಈ ಗ್ರೀನ್ ಟ್ಯಾಕ್ಸ್ ಅಥವಾ ಪರಿಸರ ಟ್ಯಾಕ್ಸ್ ಅಥವಾ ಪರಿಸರ ತೆರಿಗೆ ಅಂದ್ರೆ ಏನು ಅಂತಂದ್ರೆ, ಈ ಪರಿಸರ ಮಾಲಿನ್ಯವನ್ನ ಉಂಟು ಮಾಡುವಂತಹ ಕೈಗಾರಿಕೆಗಳಾಗಿರ್ಬೋದು ಅಥವಾ ವಾಹನಗಳಾಗಿರ್ಬೋದು, ಇವುಗಳಿಗೆ ವಿಧಿಸುವ ತೆರಿಗೆಯನ್ನ ಗ್ರೀನ್ ಟ್ಯಾಕ್ಸ್ ಅಥವಾ ಹಸಿರು ತೆರಿಗೆ ಅಂತ ಕರಿತೀವಿ. ಇನ್ನು ಈ ಬಿಳಿಗಿರಿ ರಂಗಸ್ವಾಮಿ ದೇವಾಲಯ ಹುಲಿ ಸಂರಕ್ಷಿತ ಪ್ರದೇಶದ ಬಗ್ಗೆ ನೋಡೋದಾದ್ರೆ, ಇದು ಕರ್ನಾಟಕದ ದಕ್ಷಿಣದ ತುತ್ತ ತುದಿಯ ಜಿಲ್ಲೆಯಾದಂತಹ ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ. ಸೊ ಈ ಉತ್ಪತ್ತಿನನ್ನು ಅಂದ್ರೆ ಬಿಳಿಗಿರಿ ರಂಗನಾಥ ಸ್ವಾಮಿ ಅಂತ ಯಾಕಿಟ್ರು ಈ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಅಂತ ನೋಡೋದಾದ್ರೆ, ಈ ಬೆಟ್ಟದಲ್ಲಿ ಬಿಳಿಗಿರಿ ರಂಗನಾಥ ಸ್ವಾಮಿಯ ಒಂದು ದೇವಾಲಯವಿದೆ. ಸೊ ಅದಲ್ದಲೆ ಈ ಬೆಟ್ಟ ಯಾವಾಗ್ಲೂ ಸದಾಕಾಲ ಮಂಜಿನಿಂದ ಅಥವಾ ಬಿಳಿ ಮೋಡಗಳಿಂದ ತುಂಬಿರುತ್ತೆ. ಸೊ ಆ ದೃಷ್ಟಿಯಿಂದಾಗಿ ಈ ಪ್ರದೇಶವನ್ನ ಬಿಳಿಗಿರಿ ಅಂದ್ರೆ ಬಿಳಿಯನ್ನೇ ಹೊದ್ದು ನಿಂತಿರುವಂತಹ ಬೆಟ್ಟ, ಅಂದ್ರೆ ಬೆಟ್ಟ ಏನಿದೆ ಅದು ಸದಾಕಾಲ ಬಿಳಿಯಾಗಿ ಕಾಣುವಂತಹ ಬೆಟ್ಟ, ಅದರಿಂದಾಗಿ ಇದನ್ನ ಬಿಳಿಗಿರಿ ರಂಗಸ್ವಾಮಿ ದೇವಾಲಯ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಬಂದಿದೆ. ಅದರಿಂದ ಇದನ್ನ ಈ ಉತ್ಪತ್ತಿ ಈ ರೀತಿಯಲ್ಲಿ ನಾವು ನೋಡ್ಬೋದಾಗಿದೆ. ಈ ಬಿಳಿಗಿರಿ ರಂಗಸ್ವಾಮಿ ದೇವಾಲಯ ಪ್ರದೇಶ ಏನಿದೆ ಇದನ್ನ 1974ರಲ್ಲಿ ಇದನ್ನ ವನ್ಯಜೀವಿ ಅಭಯಾರಣ್ಯ ಅಂದ್ರೆ ವೈಲ್ಡ್ ಲೈಫ್ ಸ್ಯಾಂಚುರಿ ಅಂತ ಕರಿತೀವಿ. ಸೊ ಇದನ್ನ ವನ್ಯಜೀವಿ ಅಭಯಾರಣ್ಯ ಅಂತ ಇದನ್ನ ಘೋಷಿಸಲಾಗುತ್ತೆ. ಅಂಡ್ 2011ರಲ್ಲಿ ಇದನ್ನ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಇದನ್ನ ನೋಟಿಫೈ ಮಾಡಲಾಗುತ್ತೆ. ಅದಕ್ಕೆ ಮುಂಚೆ ಅಂದ್ರೆ ಇದನ್ನ ಏನಾದ್ರು ಪ್ರಶ್ನೆಗಳು ಕೇಳ್ಬೋದು, ಇಲ್ಲಿ ನೀವು ಹುಷಾರಾಗಿರ್ಬೇಕಾಗತ್ತೆ. ಸೊ 2011ರಲ್ಲಿ ಈ ಪ್ರದೇಶವನ್ನ ಹುಲಿ ಸಂರಕ್ಷಿತ ಪ್ರದೇಶ ಅಂತಾರೆ. ಅದಕ್ಕಿಂತ ಮುಂಚೆ ಅಂದ್ರೆ 1974ರಿಂದ 2011ರವರೆಗೆ ಇದನ್ನ ವನ್ಯಜೀವಿ ಅಭಯಾರಣ್ಯ ಅಂತ ಕರೆಯಲಾಗುತ್ತೆ. ಈ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಒಟ್ಟಾರೆ 37 ನಾವು ಹುಲಿ ಸಂಖ್ಯೆಯನ್ನ ಕಾಣಬಹುದಾಗಿದೆ. ಅಂದ್ರೆ ಇತ್ತೀಚಿನ ಹುಲಿ ಗಣತಿಯ ಪ್ರಕಾರ 37 ಹುಲಿಗಳನ್ನ ಕಾಣಬಹುದಾಗಿದೆ. 100 ಚದುರ ಕಿಲೋಮೀಟರ್ಗೆ 9 ಅಂದ್ರೆ ಒಟ್ಟು 9 ಸಾಂದ್ರತೆ ಅಂದ್ರೆ ಡೆನ್ಸಿಟಿ ಅಂತ ಕರಿತೀವಿ. ಒಂದು ಪ್ರತಿ 100 ಚದುರ ಕಿಲೋಮೀಟರ್ಗೆ 9 ಹುಲಿಗಳನ್ನ ನಾವು ಈ ಬೆಟ್ಟದಲ್ಲಿ ಅಥವಾ ಈ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಕಾಣಬಹುದಾಗಿದೆ. ಅದಲ್ಲದೆ ಈ ಹುಲಿ ಸಂರಕ್ಷಿತ ಪ್ರದೇಶವು ಇಡೀ ಡೆಕ್ಕನ್ ಪ್ರಸ್ಥಭೂಮಿಯ ಜೀವರಾಶಿಗೆ ಒಂದು ಪ್ರಮುಖ ಜೈವಿಕ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಅದು ಹೇಗೆ ಅಂತ ನೋಡೋದಾದ್ರೆ ನಾವು ಮ್ಯಾಪ್ ಅಲ್ಲಿ ನೋಡ್ಬೋದು ನೀವು. ಇದು ವೆಸ್ಟರ್ನ್ ಘಾಟ್ಸ್ ಅಂತ ಕರಿತೀವಿ, ಇದನ್ನ ಈಸ್ಟರ್ನ್ ಘಾಟ್ಸ್ ಅಂತ ಕರಿತೀವಿ. ಇವೆರಡೂ ಸಂಧಿಸುವಂತ ಜಾಗ ಏನಿದೆ ಇದನ್ನ ನೀಲಗಿರಿ ಬೆಟ್ಟಗಳು ಅಥವಾ ನೀಲಗಿರಿ ಅಂತ ಕರ್ಬೋದು. ಇನ್ನು ಕೆಳಗಡೆ ಬಂದಾಗ ಅದನ್ನ ಆ ರೀತಿನೂ ಕರಿತೀವಿ. ಈ ಸ್ಥಳದಲ್ಲಿ ನಾವು BR hills ನ ನೋಡ್ಬೋದು. ಅಂದ್ರೆ ಬಿಳಿಗಿರಿ ರಂಗನಾಥ ಹುಲಿ ಸಂರಕ್ಷಿತ ಪ್ರದೇಶ ಏನಿದೆ ಇದನ್ನ ನಾವಿಲ್ಲಿ ಕಾಣ್ತೇವೆ. ಸೊ ಇವೆರಡಕ್ಕೂ ಜಾಯಿಂಟ್ ಆಗಿ ಈ ಕಾಣೋದ್ರಿಂದ ಇದನ್ನ ನಾವೇನಾಗ್ತೀವಿ ಅಂದ್ರೆ ವೆಸ್ಟರ್ನ್ ಘಾಟ್ಸ್ಗೂ ಈಸ್ಟರ್ನ್ ಘಾಟ್ಸ್ಗೂ ಎರಡಕ್ಕೂ ಒಂದು ಸಂಧಿಸುವ ಜಾಗ ಇದೆ. ಸೊ ಎರಡು ಜೀವರಾಶಿಗಳ ಹರಿವಿಗೆ ಇದು ಪ್ರಮುಖವಾಗಿ ಒಂದು ಪಾತ್ರವನ್ನು ಕೊಡುತ್ತೆ. ಆ ದೃಷ್ಟಿಯಿಂದಾಗಿ ಇದನ್ನ ಜೀವರಾಶಿಗೆ ಪ್ರಮುಖ ಒಂದು ಜೈವಿಕ ಸೇತುವೆ ಅಂತ ಕರಿತೀವಿ. ಅಂದ್ರೆ ವೆಸ್ಟರ್ನ್ ಘಾಟ್ಸ್ ಮತ್ತು ಈಸ್ಟರ್ನ್ ಘಾಟ್ಗಳ ನಡುವಿನ ಒಂದು ಜೈವಿಕ ಸೇತುವೆ ಅಂತ ಕರಿತೀವಿ. ಇನ್ನು ಈ ಬಿಳಿಗಿರಿ ರಂಗನಾಥ ಬೆಟ್ಟದಲ್ಲಿ ಅತಿ ಎತ್ತರದ ಬೆಟ್ಟ ಅಥವಾ ಎತ್ತರದ ತುದಿ ಅಂತ ಅಂದ್ರೆ ಅದನ್ನ ಕತ್ರಿ ಬೆಟ್ಟ ಅಂತ ಕರಿತೀವಿ. ಸೊ ಈ ಕತ್ರಿ ಬೆಟ್ಟವನ್ನ ಬಿಳಿಗಿರಿ ರಂಗನಾಥ ಸ್ವಾಮಿನಲ್ಲಿ ಎತ್ತರದ ಒಂದು ಸ್ಥಳ ಅಂತ ನಾವು ಕಾಣ್ಬೋದು. ಈ BRT ಹುಲಿ ಸಂರಕ್ಷಿತ ಪ್ರದೇಶದ ಜೀವ ವೈವಿಧ್ಯವನ್ನ ನೋಡೋದಾದ್ರೆ ಸಸ್ಯವರ್ಗದಲ್ಲಿ ನಾವು ಇಲ್ಲಿ ಪ್ರಮುಖವಾಗಿ ಒಣ ಎಲೆಯುದುರುವ ಅರಣ್ಯ ಅಂತ ಕರಿತೀವಿ ಅಥವಾ ಉಷ್ಣ ಎಲೆಯುದುರುವ ಅರಣ್ಯ ಪ್ರದೇಶವನ್ನ ಈ ಒಂದು ಪ್ರದೇಶದಲ್ಲಿ ಪ್ರಮುಖವಾಗಿ ಕಂಡುಬರುವಂತಹ ಅರಣ್ಯವಾಗಿರುತ್ತೆ. ಹಾಗೆಯೇ ಅದ್ರ ಜೊತೆಗೇನೆ ಈ ಅರಣ್ಯದಲ್ಲಿ, ಈ ಪ್ರದೇಶದಲ್ಲಿ ತೇವಾಂಶವುಳ್ಳ ಎಲೆಯುದುರುವ ಹಾಗೂ ಅರೆ ನಿತ್ಯ ಹರಿದ್ವರ್ಣ ಹಾಗೂ ನಿತ್ಯ ಹರಿದ್ವರ್ಣ ಮತ್ತು ಶೋಲಾ ಪ್ಯಾಚ್ ಅಂತ ಕರಿತೀವಿ ಅಥವಾ ಶೋಲಾ ಕಾಡುಗಳು ಅಂತ ಕರಿತೀವಿ. ಈ ಕಾಡುಗಳಿಂದ ಈ ಅರಣ್ಯ ಪ್ರದೇಶ ಕಂಡು ಬರುತ್ತದೆ. ಇನ್ನು ಪ್ರಾಣಿ ಸಂಕುಲಕ್ಕೆ ಬಂದಂತ ಸಮಯದಲ್ಲಿ ಹುಲಿ ಆಗಿರ್ಬೋದು, ಮೇಜರ್ ಆಗಿ ಹುಲಿ ಆಗಿರ್ಬೋದು, ಆನೆ, ಚಿರತೆ, ಕಾಡು ನಾಯಿ, ಕಾಡೆಮ್ಮೆ, ಸಾರಂಗ ಅಥವಾ ನಾಲ್ಕು ಕೊಂಬಿನ ಹುಲ್ಲೆ ಅಥವಾ ಏನ್ ಜಿಂಕೆ ಅಂತ ಕರಿತೀವಿ, ಕಪ್ಪು ಕರಡಿ ಆಗಿರ್ಬೋದು, ಸರೀಸೃಪಗಳು, ಪಕ್ಷಿಗಳು, ಎಲ್ಲಾ ತರದ ಒಂದು ಪ್ರಾಣಿಗಳನ್ನ ನಾವು ಈ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಕಾಣಬಹುದಾಗಿದೆ. ಈ ಹುಲಿ ಸಂರಕ್ಷಿತ ಪ್ರದೇಶ ಅಂದ್ರೆ ಏನು ಅಂತ ನೋಡೋದಾದ್ರೆ, ಒಂದು ನೈಸರ್ಗಿಕ ಪರಿಸರದಲ್ಲಿ ಹುಲಿಗಳ ಸಂರಕ್ಷಣೆಗೆ ಕಾನೂನುಬದ್ಧವಾಗಿ ಘೋಷಿಸಲ್ಪಟ್ಟಂತಹ ಸಂರಕ್ಷಿತ ಪ್ರದೇಶವನ್ನೇ ನಾವು ಹುಲಿ ಸಂರಕ್ಷಿತ ಪ್ರದೇಶ ಅಂತ ಕರಿತೀವಿ. ಇದನ್ನ ಪ್ರಾಜೆಕ್ಟ್ ಟೈಗರ್ ಅಂದ್ರೆ 1973ರ ಪ್ರಾಜೆಕ್ಟ್ ಟೈಗರ್ ಅಡಿನಲ್ಲಿ ಒಟ್ಟು 9 ರಾಜ್ಯಗಳಲ್ಲಿ ಈ ಹುಲಿ ಸಂರಕ್ಷಿತ ಪ್ರದೇಶ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ನಾವು ಪ್ರಥಮ ಬಾರಿಗೆ ಇದನ್ನು ಶುರು ಮಾಡ್ತೀವಿ. ಈ ಹುಲಿ ಸಂರಕ್ಷಿತ ಪ್ರದೇಶಗಳನ್ನ ಪ್ರಾಜೆಕ್ಟ್ ಟೈಗರ್ ಅಡಿನಲ್ಲಿ ಸ್ಥಾಪಿಸಲಾದ್ರೂ ಕೂಡ ಇದನ್ನ ನಿರ್ವಹಿಸುವಂತದ್ದು ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಅಂತ ಏನ್ ಕರಿತೀವಿ, ಇದು ಈ ಪ್ರಾಧಿಕಾರ ಹುಲಿ ಸಂರಕ್ಷಿತ ಪ್ರದೇಶಗಳನ್ನ ನಿರ್ವಹಿಸುತ್ತದೆ. ಈ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಏನಿದೆ ಇದು ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ಅಂತ ಏನ್ ಕರಿತೀವಿ, ಇದರ ಅಡಿಯಲ್ಲಿ ಸ್ಥಾಪನೆಯಾದಂತಹ ಒಂದು ಸ್ಟ್ಯಾಟ್ಯುಟರಿ ಬಾಡಿ ಆಗಿದೆ, ಅಂದ್ರೆ ಶಾಸನಬದ್ಧ ಸಂಸ್ಥೆ ಆಗಿದೆ. ಈ ಪ್ರಾಧಿಕಾರವನ್ನ ವನ್ಯಜೀವಿ ರಕ್ಷಣಾ ಕಾಯ್ದೆ 1972ರ ಅಡಿಯಲ್ಲಿ 2006ರಲ್ಲಿ ಅಂದ್ರೆ 2006ರಲ್ಲಿ ಈ ಪ್ರಾಧಿಕಾರವನ್ನ ಸ್ಥಾಪಿಸಲಾಗಿದೆ. ಅಂದಿನಿಂದ ಈ ಹುಲಿ ಸಂರಕ್ಷಣಾ ಪ್ರದೇಶಗಳನ್ನ ನಿರ್ವಹಿಸುವಂತದ್ದು ಈ ಹುಲಿ ಸಂರಕ್ಷಣಾ ಪ್ರಾಧಿಕಾರ. ವಿಶ್ವದ ಹುಲಿ ಸಂಖ್ಯೆಯಲ್ಲಿ ಒಟ್ಟಾರೆ 70%ಕ್ಕಿಂತ ಹೆಚ್ಚು ಹುಲಿಗಳನ್ನ ಹೊಂದಿರುವಂತಹ ಭಾರತದಲ್ಲಿ ಪ್ರಸ್ತುತ ಸ್ಥಿತಿಯಲ್ಲಿ ಹುಲಿ ಮೀಸಲು ಪ್ರದೇಶಗಳೇನಿದೆ ಇವು ತುಂಬಾ ನಿರ್ಣಾಯಕ ಪಾತ್ರವನ್ನ ವಹಿಸ್ತವೆ. ಪ್ರಸ್ತುತ ಭಾರತದಲ್ಲಿ ಒಟ್ಟು 54 ಹುಲಿ ಸಂರಕ್ಷಿತ ಪ್ರದೇಶಗಳಿವೆ. ಅಂದ್ರೆ ಏನು ಟೈಗರ್ ರಿಸರ್ವ್ ಅಂತ ಏನ್ ಕರಿತೀವಿ, ಭಾರತದಲ್ಲಿ ಒಟ್ಟಾರೆ 54 ಹುಲಿ ಸಂರಕ್ಷಿತ ಪ್ರದೇಶಗಳಿದೆ. ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ವಹಿಸಿ. ಈ ಹುಲಿ ಸಂರಕ್ಷಿತ ಪ್ರದೇಶಗಳ ಬಗ್ಗೆ ಒಂದಿಷ್ಟು ಅಂಕಿಅಂಶಗಳನ್ನ ಗಮನಿಸೋದಾದ್ರೆ, ಅಂದ್ರೆ 2023ರಲ್ಲಿ ಬಿಡುಗಡೆಯಾದಂತಹ ಹುಲಿಗಣತಿಯ ವರದಿ ಪ್ರಕಾರ ಒಟ್ಟು ಹುಲಿಗಳ ಸಂಖ್ಯೆ ಭಾರತದಲ್ಲಿ 3682 ಹುಲಿಗಳನ್ನು ನಾವು ಕಾಣಬಹುದಾಗಿದೆ. ಅದರಲ್ಲಿ ಮಧ್ಯಪ್ರದೇಶದಲ್ಲಿ ಹೆಚ್ಚು ಅಂದ್ರೆ 785 ಹುಲಿಗಳನ್ನ ಹೊಂದಿರುವುದು ಮೂಲಕ ಪ್ರಥಮ ಸ್ಥಾನವನ್ನು ಪಡೆದಿದೆ. ಇನ್ನು ನಮ್ಮ ಕರ್ನಾಟಕ 563 ಹುಲಿಗಳನ್ನ ಹೊಂದುವ ಮೂಲಕ ಎರಡನೇ ಸ್ಥಾನದಲ್ಲಿದೆ. ಅದ ಮೂರನೇ ಸ್ಥಾನ ಬಂದು ಉತ್ತರಾಖಂಡ, 560 ಹುಲಿಗಳನ್ನ ನಾವು ಉತ್ತರಾಖಂಡದಲ್ಲಿ ಕಾಣಬಹುದಾಗಿದೆ. ಇನ್ನು ಈ ನಾಗಾರ್ಜುನ ಸಾಗರ್ ಶ್ರೀಶೈಲಂ ಹುಲಿ ಸಂರಕ್ಷಿತ ಪ್ರದೇಶ ಏನಿದೆ, ಇದು ಭಾರತದ ಅತಿ ದೊಡ್ಡ ಹುಲಿ ಸಂರಕ್ಷಣಾ ಪ್ರದೇಶ ಅಂತ ಕರಿತೀವಿ. ಪ್ರಿಲಿಮ್ಸ್ ಅಲ್ಲಿ ಮೇ ಬಿ KPSC UPSC ಎಲ್ಲಾದ್ರೂ ಕೂಡ ಪ್ರಶ್ನೆ ಕೇಳ್ಬೋದು, ಅತಿ ದೊಡ್ಡ ಹುಲಿ ಸಂರಕ್ಷಿತ ಪ್ರದೇಶ ಯಾವುದು, ಪ್ರದೇಶವಾರು ಅಂತ. ಪ್ರದೇಶವಾರು ಅಂತ ಬಂದಾಗ ಅದು ನಾಗಾರ್ಜುನ ಸಾಗರ ಶ್ರೀಶೈಲಂ ಹುಲಿ ಸಂರಕ್ಷಿತ ಪ್ರದೇಶ, ಅಂದ್ರೆ ಆಂಧ್ರ ಪ್ರದೇಶ ಅಂಡ್ ಈ ತೆಲಂಗಾಣ ಈ ಬಾರ್ಡರ್ನಲ್ಲಿ ನಾವು ಕಾಣಬಹುದಾಗಿದೆ. ಇನ್ನು ಭಾರತದ ಅತಿ ಚಿಕ್ಕ ಅಂದ್ರೆ ಪ್ರದೇಶವಾರು ಅತಿ ಚಿಕ್ಕ ಹುಲಿ ಸಂರಕ್ಷಿತ ಪ್ರದೇಶ ಅನ್ನೋದು ಯಾವುದು ನೋಡೋದಾದ್ರೆ ಬೋರ್ ಹುಲಿ ಸಂರಕ್ಷಿತ ಪ್ರದೇಶ. ಇದು ನಾವು ಮಹಾರಾಷ್ಟ್ರದಲ್ಲಿ ಕಾಣಬಹುದು. ಸೊ ಇಡೀ ಭಾರತದಲ್ಲಿ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಹುಲಿ ಸಂರಕ್ಷಿತ ಪ್ರದೇಶಗಳನ್ನ ಕಾಣ್ಬೋದು ಅಂತ ನೋಡೋದಾದ್ರೆ ನಾವು ಮಧ್ಯಪ್ರದೇಶದಲ್ಲಿ ನೋಡ್ಬೋದು. ಒಟ್ಟು ಮಧ್ಯಪ್ರದೇಶದಲ್ಲಿ ಒಟ್ಟು 7 ಹುಲಿ ಸಂರಕ್ಷಿತ ಪ್ರದೇಶಗಳು ಕಾಣಬಹುದಾಗಿದೆ. ಮೊದಲ ಹುಲಿ ಸಂರಕ್ಷಿತ ಪ್ರದೇಶ ಯಾವುದು ಅನ್ನೋದು ನೋಡೋಣ ಅಂದ್ರೆ ಪ್ರಾಜೆಕ್ಟ್ ಟೈಗರ್ ಅಂದ್ರೆ 1973ರ ಪ್ರಾಜೆಕ್ಟ್ ಟೈಗರ್ ಅಡಿಯಲ್ಲಿ ಫಸ್ಟ್ ಘೋಷಿಸಲಾದ ಹುಲಿ ಸಂರಕ್ಷಿತ ಪ್ರದೇಶ ಅಂದ್ರೆ ಜಿಮ್ ಕಾರ್ಬೆಟ್ ಅಂತ ಕರಿತೀವಿ. ಸೊ ಜಿಮ್ ಕಾರ್ಬೆಟ್ ಹುಲಿ ಸಂರಕ್ಷಿತ ಪ್ರದೇಶ ಅದು ಉತ್ತರಾಖಂಡ್ನಲ್ಲಿ ಇರುವಂತದ್ದು. ಇತ್ತೀಚೆಗೆ ಘೋಷಿಸಲಾದ 54ನೇ ಹುಲಿ ಸಂರಕ್ಷಿತ ಪ್ರದೇಶ ಯಾವುದು ಅಂತ ನೋಡೋದಾದ್ರೆ ಧೋಲ್ಪುರ್ ಕರೌಲಿ ಏನು ಹುಲಿ ಸಂರಕ್ಷಿತ ಪ್ರದೇಶ ಇದೆ, ಈ ಪ್ರದೇಶವನ್ನ ಹುಲಿ ಸಂರಕ್ಷಿತ ಪ್ರದೇಶ ಅಂತ 54ನೇ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಘೋಷಿಸಲಾಗಿದೆ. ಇದು ರಾಜಸ್ಥಾನದಲ್ಲಿ ನಾವು ಕಾಣಬಹುದಾಗಿದೆ. ಸೊ ಆ ಮೂಲಕ ಇದು 5ನೇ ಹುಲಿ ಸಂರಕ್ಷಿತ ಪ್ರದೇಶ ರಾಜಸ್ಥಾನದಲ್ಲಿ. ಅತಿ ಹೆಚ್ಚು ಇರೋದು ಮಧ್ಯಪ್ರದೇಶದಲ್ಲಿ, ನಂತರದಲ್ಲಿ ಮಹಾರಾಷ್ಟ್ರದಲ್ಲಿ ಕಾಣ್ಬೋದು. ಮಹಾರಾಷ್ಟ್ರದಲ್ಲಿ 6 ಹುಲಿ ಸಂರಕ್ಷಿತ ಪ್ರದೇಶಗಳಿದೆ. ಅದನ್ನ ಬಿಟ್ಟರೆ ನೆಕ್ಸ್ಟ್ 5 ಹುಲಿ ಸಂರಕ್ಷಣೆಗಳು ಹೊಂದಿರುವಂತದ್ದು ರಾಜಸ್ಥಾನ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು. ಈ ಪ್ರದೇಶಗಳು ಈ 5 ಹುಲಿ ಸಂರಕ್ಷಣಾ ಪ್ರದೇಶಗಳನ್ನ ಹೊಂದಿವೆ. ಈಗಾಗಲೇ ನಾವು ಕೇಳ್ದಂಗೆ ಕರ್ನಾಟಕದಲ್ಲಿ 5 ಹುಲಿ ಸಂರಕ್ಷಿತ ಪ್ರದೇಶಗಳನ್ನ ಕಾಣಬಹುದಾಗಿದೆ. ಹೌದು, ಯಾವ್ದಾವ್ದು ಅಂತ ನೋಡೋದಾದ್ರೆ ಬಂಡೀಪುರ ಹುಲಿ ಸಂರಕ್ಷಣಾ ಪ್ರದೇಶ, ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ, ನಾಗರಹೊಳೆ, ದಾಂಡೇಲಿ ಅಂಶಿ ಮತ್ತು BRT. ಸದ್ಯಕ್ಕೆ ಇರುವಂತದ್ದು ಈ 5. ಕರ್ನಾಟಕ ಸರ್ಕಾರ 6ನೇ ಹುಲಿ ಸಂರಕ್ಷಣಾ ಪ್ರದೇಶವಾಗಿ MM ಹಿಲ್ಸ್ ಅಂತ ಏನ್ ಕರೀತಾರೆ ಅಥವಾ ಮಲೆ ಮಹದೇಶ್ವರ ವನ್ಯಜೀವಿ ಅಭಯಾರಣ್ಯ ಏನಿದೆ ಇದನ್ನ ಹುಲಿ ಸಂರಕ್ಷಿತ ಪ್ರದೇಶವಾಗಿ ಘೋಷಿಸಬೇಕು ಅಂತ ಕೇಳ್ಕೊಂಡಿದೆ. ಈ ಶಿಫಾರಸನ್ನ ಹುಲಿ ಸಂರಕ್ಷಣಾ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಏನಾದ್ರು ಒಪ್ಕೊಂಡ್ರೆ ಅದು 6ನೇಯದಾಗಿ ಕರ್ನಾಟಕದ 6ನೇ ಅಂತ ಏನ್ ಕರಿತೀವಿ ಅಂದ್ರೆ MM ಹಿಲ್ಸ್ ವನ್ಯಜೀವಿ ಅಭಯಾರಣ್ಯ ಪ್ರದೇಶ ಅಂತ ಏನ್ ಕರಿತೀವಿ, ಇದು 6ನೇ ಹುಲಿ ಸಂರಕ್ಷಿತ ಪ್ರದೇಶವಾಗಿ ಕರ್ನಾಟಕದಲ್ಲಿ ರೂಪುಗೊಳ್ಳುತ್ತೆ. ಸೊ ನೀವು ಇಲ್ಲಿ ಮ್ಯಾಪ್ ವೈಸ್ ನೋಡಬಹುದಾಗಿದೆ. ಫಸ್ಟ್ ಅಂದ್ರೆ ಎಕ್ಸಾಮ್ ನಲ್ಲಿ ಮೇ ಬಿ ಕೆಲವು ಸಲ ಏನ್ ಮಾಡ್ಬೋದು, ಹುಲಿ ಸಂರಕ್ಷಣಾ ಪ್ರದೇಶವನ್ನು ಕೊಟ್ಬಿಟ್ಟು ನಾರ್ತ್ ಟು ಸೌತ್ ಅಂದ್ರೆ ಉತ್ತರದಿಂದ ದಕ್ಷಿಣಕ್ಕೆ ಅಥವಾ ದಕ್ಷಿಣದಿಂದ ಉತ್ತರಕ್ಕೆ ಜೋಡಿಸಿ ಬರೀರಿ ಅಂತ ಕೇಳಿದಾಗ ನೀವು ಸ್ವಲ್ಪ ಮ್ಯಾಪ್ ವೈಸ್ ಅಲ್ಲಿ ನೋಡ್ಕೊಂಡಿರ್ಬೇಕಾಗತ್ತೆ. ಫಸ್ಟ್ ನಾವು ಕಾಣುವಂಥದ್ದು ದಾಂಡೇಲಿ ಅಂಡ್ ಅಂಶಿ ಆಗಿರ್ಬೋದು, ಭದ್ರಾ, ನಾಗರಹೊಳೆ, ಆಮೇಲೆ BRT, ಆಮೇಲೆ ಬಂಡೀಪುರ್. ಅಂದ್ರೆ ಆರ್ಡರ್ ವೈಸ್ ನೀವು ನಾವು ನೋಡ್ಕೊಂಡು ಗ್ಯಾಪ್ನ ಇಟ್ಕೊಂಡಿರ್ಬೇಕಾಗತ್ತೆ. ಅಂದ್ರೆ ಯಾವುದು ಉತ್ತರದಿಂದ ದಕ್ಷಿಣಕ್ಕೆ ಯಾವ್ದು ಕ್ರಮವಾಗಿ ಬರ್ತಾ ಇದೆ ಅಥವಾ ದಕ್ಷಿಣದಿಂದ ಉತ್ತರಕ್ಕೆ ಯಾವುದು ಕ್ರಮವಾಗಿ ಹೋಗ್ತಾ ಇದೆ, ಈ ರೀತಿಯಲ್ಲಿ ಕೂಡ ನಿಮ್ಮ ಮ್ಯಾಪಲ್ಲಿ ಸ್ವಲ್ಪ ಅನಲೈಸ್ ಮಾಡಬೇಕಾಗಿರುತ್ತೆ. ಇನ್ನು ಹುಲಿ ಸಂರಕ್ಷಿತ ಪ್ರದೇಶಗಳ ಬಗ್ಗೆ ಯಾವ ರೀತಿ ಮಾದರಿ ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ನೋಡೋದಾದ್ರೆ, ಪ್ರಿಲಿಮ್ಸ್ ನಲ್ಲಿ ಮೋಸ್ಟ್ಲಿ ನಾವು ಯಾವ ರೀತಿ ಕೇಳ್ಬೋದು ಅಂದ್ರೆ, ಈ ಯಾವುದೋ ಒಂದು 4 ಆಪ್ಷನ್ಗಳು ಕೊಟ್ಬಿಟ್ಟು ಯಾವ ಪ್ರದೇಶವು ಅಂದ್ರೆ ಯಾವ ಒಂದು ಹುಲಿ ಸಂರಕ್ಷಿತ ಪ್ರದೇಶವು ಇಡೀ ಡೆಕ್ಕನ್ ಪ್ರಸ್ಥಭೂಮಿಯ ಜೀವರಾಶಿಗೆ ಪಶ್ಚಿಮ ಮತ್ತು ಪೂರ್ವ ಘಟ್ಟಗಳ ನಡುವಿನ ಒಂದು ಜೈವಿಕ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತದೆ ಅಂತ ಕೊಟ್ಬಿಟ್ಟು ಒಂದು 4 ಹುಲಿ ಸಂರಕ್ಷಿತ ಪ್ರದೇಶಗಳನ್ನ ಕೊಡ್ಬೋದು. ಸೊ ಅದರಲ್ಲಿ ನೀವು ಚೂಸ್ ಮಾಡ್ಕೋಬೇಕಾಗಿರೋದು BRT tiger reserve, ಅಂದ್ರೆ ಬಿಳಿಗಿರಿ ರಂಗಸ್ವಾಮಿ tiger reserve ಪ್ರದೇಶವನ್ನ ನಾವು ಇಡೀ ಡೆಕ್ಕನ್ ಪ್ರಸ್ಥಭೂಮಿ ಏನಿದೆ ಈ ಪ್ರಸ್ಥಭೂಮಿಯ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳ ನಡುವಿನ ಒಂದು ಜೈವಿಕ ಸೇತುವೆ ಅಂತ ಕರಿತೀವಿ ಅಂತ ಒಂದು ಆನ್ಸರ್. ಇನ್ನು ಮೈನ್ಸ್ ಪರೀಕ್ಷೆ ಕೇಳೋದಾದ್ರೆ, ಆವಾಸ ಸ್ಥಾನ ರಕ್ಷಣೆಯತ್ತ ಗಮನ ಹರಿಸದೆ ಪ್ರಾಜೆಕ್ಟ್ ಹುಲಿ ಯೋಜನೆಯ ಯಶಸ್ಸು ಮಾನವ ಮತ್ತು ಪ್ರಾಣಿ ಸಂಘರ್ಷಕ್ಕೆ ಕಾರಣವಾಗಬಹುದು, ಚರ್ಚಿಸಿ, ಈ ರೀತಿಯಲ್ಲಿ ಕೇಳ್ಬೋದು. ಅಂದ್ರೆ ಏನು ಈ ಪ್ರಾಜೆಕ್ಟ್ ಟೈಗರು ಈ ಲೈಕ್ 2024ಗೆ 50 ವರ್ಷಗಳನ್ನ ತುಂಬಿದೆ. ಈ 50 ವರ್ಷಗಳು ತುಂಬಿ ಸಮಯದಲ್ಲಿ ಹುಲಿಗಳ ಸಂಖ್ಯೆ ಹೆಚ್ಚಾಗಿದೆ, ಬಟ್ ಅವರ ಆವಾಸ ಸ್ಥಾನಗಳ ಸಂಖ್ಯೆ ಕಡಿಮೆ ಆಗ್ತಾ ಪ್ರದೇಶ ಅಂದ್ರೆ ಪ್ರದೇಶದ ಏನದು ಆವಾಸ ಸ್ಥಾನ ಪ್ರದೇಶ ಇದೆ ಅದು ಕುಂಠಿತವಾಗ್ತಾ ಬರ್ತಾ ಇದೆ. ಈ ಮೂಲಕ ಈ ಪ್ರದೇಶ ಕುಂಠಿತವಾಗುವಂತ ಮಾನವ ಮತ್ತು ಪ್ರಾಣಿ ಸಂಘರ್ಷ ಹೆಚ್ಚಾಗಬಹುದು. ಸೊ ಇದನ್ನ ನಾವು ತಡೆಗಟ್ಟೋದಕ್ಕೆ ಏನೇನ್ ಮಾಡ್ಬೋದು ಅಂದ್ರೆ ಈ ಸಂಘರ್ಷಕ್ಕೆ ಕಾರಣಗಳೇನೇನು ಅಥವಾ ಪ್ರದೇಶ ಆವಾಸ ಸ್ಥಾನಗಳ ಪ್ರದೇಶ ಕುಂಠಿತ ಆಗೋದಕ್ಕೆ ಏನೇನು ಕಾರಣ, ಸೊ ನಾವು ಅದನ್ನ ಹೇಗೆ ಇನ್ನು ಸಂರಕ್ಷಣೆಯನ್ನು ಕೈಗೊಳ್ಬೋದು ಅಥವಾ ಈ ಪ್ರಾಜೆಕ್ಟ್ ಟೈಗರ್ ಅನ್ನ ಒಂದು ಸರ್ವಾಂಗೀಣವಾಗಿ ಹೇಗೆ ಯಶಸ್ಸನ್ನ ಗೊಳಿಸಬಹುದು ಅನ್ನೋದನ್ನ ನಾವು ಆನ್ಸರ್ನಲ್ಲಿ ಬಿಲ್ಡ್ ಮಾಡಿ ಬರೀಬೇಕಾಗತ್ತೆ. ಇದಿಷ್ಟು ಒಂದು ಮಾದರಿ ಪ್ರಶ್ನೆಗಳಾಗಿರುತ್ತೆ. ಅಂಡ್ ಈ ಓವರ್ ಆಲ್ ಒಂದು ವಿಡಿಯೋ ನೋಡಿದಾಗ ನಾವು ಏನೇನೆಲ್ಲ ಪ್ರಥಮವಾಗಿ ನೋಡ್ಕೋಬೇಕು, ಪ್ರಥಮ ಗಮನಿಸಬೇಕು ಅಂತ ಅನ್ನೋದಾದ್ರೆ, ಹುಲಿ ಸಂರಕ್ಷಿತ ಪ್ರದೇಶ ಅಂದ್ರೆ ಏನು, ಅಥವಾ ರಾಷ್ಟ್ರೀಯ ಹುಲಿ ಪ್ರಾಧಿಕಾರ ಅಂದ್ರೆ ಏನು, ಅಥವಾ ಪ್ರಾಜೆಕ್ಟ್ ಟೈಗರ್ ಅಂದ್ರೆ ಏನು, ಅಂಡ್ ಭಾರತದಲ್ಲಿ ಒಟ್ಟು ಎಷ್ಟು ಹುಲಿ ಸಂರಕ್ಷಿತ ಪ್ರದೇಶಗಳಿದೆ ಮತ್ತು ಅದು ಯಾವ್ಯಾವು, ಅಥವಾ ಕರ್ನಾಟಕದಲ್ಲಿ ಎಷ್ಟು ಹುಲಿ ಸಂರಕ್ಷಿತ ಪ್ರದೇಶಗಳಿವೆ ಅದು ಯಾವ್ಯಾವುದು, ಈ ರೀತಿಯಲ್ಲಿ ನಾವು ಒಂದು ಹೋಲಿಸ್ಟಿಕ್ ಆಗಿ ಒಂದಿಷ್ಟು ವಿಷಯಗಳನ್ನ ಅಧ್ಯಯನ ಮಾಡಬೇಕಾಗಿದೆ. ಇದಿಷ್ಟು ಹುಲಿ ಸಂರಕ್ಷಣಾ ಪ್ರದೇಶದ ಬಗ್ಗೆ ಇರುವಂತಹ ವಿಡಿಯೋ. ಲೈಕ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. Thank you.